ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ಪೆಷಲ್ ಅನ್ಲಿಕ್ಕೆ ರಂಗೋಲಿ ಮತ್ತು ಪೂಜಾ, ಅಡುಗೆ ಇಷ್ಟಂತೂ ಇದ್ದೇ ಇರ್ತದ ಎವ್ರಿ ವಿಡಿಯೋದಾಗ. ಆದ್ರೆ ಸ್ವಲ್ಪ ಸ್ಪೆಷಲ್ ಎಲ್ಲದ್ರೊಳಗೂ ಇರ್ತದ ನೋಡ್ರಿ. ಅಂದ್ರೆ ಸೇಮ್ ಇರಂಗೇ ಇಲ್ಲ, ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿ ಇರ್ತದ. ಅದು ಕೂಡ ಹೆಲ್ದಿ ವೇ ಒಳಗಿರ್ತದ, ಹೌದಿಲ್ರಿ? ಈಗ ನೋಡ್ರಿ, ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? 4:30 ಆಗ್ಯದ್ರಿ. ಇವತ್ತು ದಿನಕ್ಕಿಂತ ಒಂದು ಸ್ವಲ್ಪ ಲಘುನೇ ರಂಗೋಲಿ ಹಾಕ್ಲಿಕತ್ತೀನಿ ರೀ. ಮತ್ತು ಮುಂಜಾನೆ ಮಾತನ್ನು ಸ್ಟಾರ್ಟ್ ಮಾಡೋಣ್ರಿ. ಒಂದು ದೀಪದಿಂದ ಸಾವಿರ ದೀಪವನ್ನು ಬೆಳಗಿಸಬಹುದು. ಒಂದು ದೀಪದಿಂದ ಸಾವಿರ ದೀಪವನ್ನು ಬೆಳಗಿಸಬಹುದು.
ಹೌದೇನು?
ಹಾಗಂತ ಆ ದೀಪದ ಬೆಳಕು ಕಡಿಮೆಯಾಗುವುದೂ ಇಲ್ಲ.
ಕೆಂಪು ಕಲರ್ ಮಾಡಂದ್ರ ಪೊಲ್ಯೂಷನ್ ಅಂತ.
ಅದೇ ರೀತಿ ನಮ್ಮಲ್ಲಿರುವ ಸಂತೋಷವನ್ನು ಬೇರೆಯವರೊಂದಿಗೆ ಹಂಚಿಕೊಂಡರೆ, ನಮ್ಮಲ್ಲಿರುವ ಸಂತೋಷವನ್ನು ಬೇರೆಯವರೊಂದಿಗೆ ಹಂಚಿಕೊಂಡರೆ ನಮ್ಮ ಸಂತೋಷ ಕಡಿಮೆಯಾಗುವುದೂ ಇಲ್ಲ, ಬದಲಿಗೆ ಮತ್ತಷ್ಟೂ ಹೆಚ್ಚುತ್ತದೆ.
ಹ್ಮ್.
ಹೌದಿಲ್ರಿ? ಎಷ್ಟು ಚಂದ ಅದ ನೋಡ್ರಿ. ಅದಕ್ಕೆ ರೀ ಯಾವಾಗಲೂ ಸಂತೋಷವನ್ನು ಶೇರ್ ಮಾಡ್ರಿ, ಖುಷಿ ವಿಷಯವನ್ನು ಶೇರ್ ಮಾಡ್ರಿ. ನೀವು ಕೂಡ ಖುಷಿಯಾಗಿರಿ, ಇನ್ನೊಬ್ರನ್ನೂ ಖುಷಿಯಾಗಿಡೋದು ಭಾಳ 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 ಒಳ್ಳೆಯ ಕೆಲಸ.
ಹ್ಮ್.
ಅದಕ್ಕೆ ಯಾವತ್ತೂ ಒಳ್ಳೆಯದನ್ನು ಶೇರ್ ಮಾಡ್ಕೊರಿ. ನಮ್ಮ ಥಾಟ್ಸ್ ಅಂತೂ ನಿಮ್ಗೆ ಗೊತ್ತೇ ಅದ. ಯಾವಾಗಲೂ ನಾವು ಲೈವ್ ಬಂದಾಗನ್ರಿ ಮತ್ತು ಎಷ್ಟೋ ವಿಡಿಯೋಸ್ಗಳಲ್ಲಿ ನಿಮಗೇನಾದರೂ ಕಷ್ಟ ಇತ್ತಂದ್ರೆ ದೇವರು ಅನ್ನೋರು, ದೇವರು ಅಂದಾಗ ಎಲ್ಲಾನು ಬಂದ್ಬಿಡ್ತದ್ರಿ. ದೇವರು ಅನ್ನೋ ಮೂರು ಶಬ್ದದೊಳಗೆ ಏನೇನೆಲ್ಲ ಬರ್ತದಂದ್ರೆ ಬಂಧು ಬಳಗ ಬರ್ತದ, ತಂದೆ ತಾಯಿ ಬರ್ತಾರ, ಅಕ್ಕ ತಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ, ಅಣ್ಣ ತಂಗಿ, ಎಲ್ಲ ಬಂಧುಗಳು, ಎಲ್ಲ ಬಳಗ, ಎಲ್ಲರೂ ಫ್ರೆಂಡ್ಸು, ಎಲ್ಲರೂ ಬರುವಂಥದ್ದು ಒಂದು ಬರುವಂಥ ಒಂದೇ ಒಂದು ವರ್ಡ್ ಅಂದ್ರೆ ದೇವ್ರು ನೋಡ್ರಿ. ಅದಕ್ಕೆ ಆ ಟೈಮ್ನ್ಯಾಗ ಕಷ್ಟ ಅಂತ ಏನಾರ ಇತ್ತು ಯಾವುದೇ ಟೈಮ್ನ್ಯಾಗ ಅಂತಂದ್ರೆ ದೇವ್ರ ಮುಂದೆ ಹೇಳ್ಕೊಳ್ರಿ. ದೇವ್ರಿಗೆ ಒಂದು ತುಪ್ಪದ ಬತ್ತಿ ಹಚ್ಚಿಟ್ಟು ಏನು ಕಷ್ಟ ಅದ ಹೇಳ್ಕೊಂಡು ನಮಸ್ಕಾರ ಮಾಡಿದರೆ ಸಾಕು. ಅದೇನು ಸೊಲ್ಯೂಷನ್ ಸಿಕ್ತೋ ಇಲ್ಲೋ ಸೆಕೆಂಡ್ರಿ, ಆದ್ರೆ ಮನಸ್ಸಿಗೆ ಮಾತ್ರ ಎಷ್ಟೋ ನೆಮ್ಮದಿ ಅಂತೂ ಸಿಕ್ಕೇ ಸಿಗ್ತದ. ಕೆಟ್ಟ ಆಲೋಚನೆಗಳು ಬರೋದಿಲ್ಲ. ಎಷ್ಟೋ ಅದರಲ್ಲಿ ಅದರ ಅರ್ಥ ಭಾಳ ಅದ. ಅದನ್ನು ಎಕ್ಸ್ಪ್ಲೇನ್ ಮಾಡ್ಕೋತ ಹೋದ್ರೆ ಇಡೀ ವಿಡಿಯೋನೇ ಆಗ್ಬಿಡ್ತದ ನೋಡ್ರಿಲ್ಲ. ಮೊನ್ನೆ ಸಂಡೇ ಏನೋ ಒಂಚೂರು ಮಾತಾಡೋಣ, ಒಂದು ಎರಡು ಪ್ರಶ್ನೆಗಳಿಗೆ ಉತ್ತರ ಮಾಡೋಣ, ಉತ್ತರ ಕೊಡೋಣ ಅಂತಂದ್ರೆ ಅದು ಎಲ್ಲೆಲ್ಲೆಲ್ಲೆಲ್ಲಿಗೋ ಇಷ್ಟೆಷ್ಟೋ ಮಾತುಗಳಾಗ್ಬಿಡ್ತಾವೆ. ಹಾಗೇನೆ ಅದನ್ನು ಯಾಕಂತ ಹೇಳಿ ರೀಸನ್ ಕೂಡ ನಿಮ್ಮ ಮುಂದೆ ಹೇಳೀನಿ. ಈಗ ರಂಗೋಲಿ ನೋಡ್ರಿ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಗ್ತದ ಅಂತ ಅನ್ಕೊಂಡಿನಿ. ಇವತ್ತಿನ ಮುಂಜಾನೆ ಮಾತು ಕೂಡ ನಿಮಗೆಲ್ಲ ಇಷ್ಟ ಆಯ್ತಲ್ರಿ? ಮತ್ತು ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹಂಗೆ ಇವತ್ತೇನು ಸ್ವಲ್ಪ ಸ್ಪೆಷಲ್ ಆದ ಅಡುಗೆ, ಡಿಫ್ರೆಂಟ್ ಆದ ಅಡುಗೆ ಅದ, ನಿಮಗೂ ಎಲ್ರಿಗೂ ಇಷ್ಟ ಆಗ್ತದೆ, ಹೆಲ್ದಿ ವೇ ಒಳಗಿರ್ತದೆ. ಮತ್ತು ಇನ್ನೊಂದು ರೀ, ಮೆಂತೆ ಪಾಲಕ್ ಎಲ್ಲ ವೆಜಿಟೇಬಲ್ಸೇ ಎಲ್ಲ ಎಷ್ಟು ಕಾಸ್ಟ್ಲಿ ಆಗ್ಯಾವಂದ್ರಿ. ನಮ್ಮಲ್ಲಿ ಮೆಂತೆ ಪಲ್ಯ ನೋಡ್ರಿ, ರೇಟು 50 ರೂಪಾಯಿಗೆ ಎರಡು ರೀ. 50 ರೂಪಾಯಿಗೆ ಎರಡು, ಫ್ರೆಶ್ ಇಲ್ಲ ಅಂದ್ರೆ ಮೂರು. ನಮ್ಮಲ್ಲಿ 20 ರೂಪಾಯಿಗೆ ಮೂರು ನಾಲ್ಕು ತೊಗೋತಿದ್ವಿ ರೀ ನಾವು. ಅಂಥದ್ದು ಈಗೆಲ್ಲ 1 ಕೆಜಿಗೆ 100 ಹೀಗೆಲ್ಲ ಬಂದ್ಬಿಟ್ಟದ್ರಿ. ಎಷ್ಟು ಕಾಸ್ಟ್ಲಿ ಆಗ್ಲಿಕತ್ತದ. ಮತ್ತು 100 200 ರೂಪಾಯಿ ಅಂತೂ ಸುಮ್ಮ ಒಂದು ಎರಡು ಮೂರು ಪಲ್ಯ ಅಷ್ಟೇ ತೊಗೊಂಡು ಬರೋದು ನೋಡ್ರಿ. ಅದನ್ನು ಅರ್ಧ ಕೆಜಿ, ಪಾವು ಕೆಜಿ, ಒಂದೊಂದು ಕೆಜಿ ಅಂತೂ ತರೋ ಹಂಗೆ ಇಲ್ಲ ನೋಡ್ರಿ. ನೋಡ್ರಿ, ಮುಂಜಾನೆಯ ವಾತಾವರಣ ಎಷ್ಟು ಚಂದ, ಅದೆಷ್ಟು ಚಂದ, ಎಷ್ಟು ಸುಂದರ, ಅದೆಷ್ಟು ಸುಂದರ, ಎಷ್ಟು ವರ್ಣಿಸಿದರೂ ಸಾಲದು, ಅಷ್ಟು ಚಂದ ಮುಂಜಾನೆಯ ವಾತಾವರಣ. ಮನಸ್ಸಿಗೂ ಆನಂದ, ಇಡೀ ದಿವಸ ಅಷ್ಟು ಉಲ್ಲಾಸದಿಂದ ಇರಲಿಕ್ಕೆ ಅನುಕೂಲ ಮಾಡುವಂಥದ್ದು. ವಿಟಮಿನ್ ಡಿ ಅನ್ರಿ, ಎಲ್ಲಾನೇ ಅಷ್ಟು ಮನಸ್ಸು ಉಲ್ಲಾಸದಿಂದ ಇರ್ತದೆ. ಅದಕ್ಕೆ ಆದಷ್ಟು ಅರ್ಲಿ ಮಾರ್ನಿಂಗ್ ಏಳ್ತಿರಲ್ಲ, ಎದ್ದು ಥಳಿ ರಂಗೋಲಿ ಮಾಡಿ ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದು ನಿಮ್ಮ ದಿನಚರಿ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ, ಒಂದು ನಮ್ಮದು ಒಂದು ಸಿಸ್ಟಮೆಟಿಕ್ ಲೈಫ್ ಸ್ಟೈಲ್ ಅಂತೀವಲ್ಲ, ಹಂಗಿರ್ತದೆ ಒಂದು ಹೆಲ್ದಿ ಲೈಫ್ ಸ್ಟೈಲು. ನೋಡ್ರಿ, ತುಳಸಿ ಮುಂದೆ ದೀಪ ಹಚ್ಚಿಟ್ರೆ ಅದೊಂದು ಮನೆಗೆ ಇಡೀ ದೊಡ್ಡ ಮನೆ, ಎಷ್ಟು ಬೇಕಾದಷ್ಟು ದೊಡ್ಡ ಮನೆ ಇರಲಿ, ಒಂದು ತುಳಸಿ ಮುಂದೆ ಒಂದು ಸಣ್ಣ ದೀಪ ಎಷ್ಟು ಮೆರುಗನ್ನು ಕೊಡ್ತದೆ, ಎಷ್ಟು ಪಾಸಿಟಿವ್ನೆಸ್ಸನ್ನು ಬೀಳ್ತಿರ್ತದೆ, ಎಷ್ಟು ಒಳ್ಳೆಯ ಆಲೋಚನೆಗಳು ಬರುವಂಥ ಮಾಡಿಸುವಂಥ ಶಕ್ತಿ, ಒಂದು ಒಳ್ಳೆಯ ಆಲೋಚನೆಗಳು ಬರುವಂತೆ ಮಾಡುವಂಥ ಶಕ್ತಿ ಆ ಸಣ್ಣ ದೀಪಕ್ಕಿರ್ತದೆ ನೋಡ್ರಿ. ಅಷ್ಟು ಮಹತ್ವದ್ದು ನೋಡ್ರಿ. ಇದು ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ಪೂಜಾ, ಸೋಮವಾರದ ಪೂಜಾ. ಅರ್ಲಿ ಮಾರ್ನಿಂಗ್ 5:15 ಅನ್ನೋದಕ್ಕೆ ಪೂಜಾ ಎಲ್ಲ ಮುಗಿಸ್ಬಿಟ್ಟಿದ್ದೀರಿ ಇವತ್ತು. ನಿನ್ನೆ ಇವತ್ತು ಕೂಡ ಅರ್ಲಿನೇ ಆಗಿತ್ತು, ಆದ್ರೆ ನಿನ್ನೆ ಅಷ್ಟು ಜಲ್ದಿ ಅಲ್ಲ. ನಿನ್ನೆ ಮತ್ತು ವಾಕಿಂಗು ಎಲ್ಲ ಆಯಿತು. ಒಂದೊಂದು ದಿವಸ ಶುಕ್ರವಾರ ಹಬ್ಬ ಹುಣ್ಣಿಮೆ ಮಾರ್ನಿಂಗ್ ವಾಕ್ ಆಗಂಗಿಲ್ಲ ರೀ. ಮತ್ತು ಮುಂಜಾನೆ ನಾವೇನು ಭಾಳ ಹೊತ್ತು ತನಕ ಹೋಗಿರಂಗಿಲ್ಲ, ಅಷ್ಟೇ ಒಂದು 15-20 ನಿಮಿಷ ಹೋಗಿರ್ತೀವಿ, ಫ್ರೆಶ್ ಏರ್ ಅದ ಅಂತ ತಿಳ್ಕೊಂಡು. ಮತ್ತು ದಿನದ ಕಾರ್ಯಕ್ರಮನೇ ಬಹಳಷ್ಟು ಇರ್ತಾವಲ್ರಿ, ಅಡುಗೆ ಎಲ್ಲ. ನೋಡ್ರಿ, ಇವತ್ತಿನ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಫಸ್ಟ್ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡೋದು. ಈಗ ನೋಡ್ರಿ, ಬಟಾಟಿ ಕುದಿಲಿಕ್ಕಿಟ್ಟೆ, ಮತ್ತು ಒಂದಿಷ್ಟು ಮೂಕಣಿ ಕಾಳವ, ಮಡಿಕೆ ಕಾಳು ಅಂತ ಏನಂತೀರಲ್ಲ, ಮಡಿಕೆ ಕಾಳು, ಮತ್ತು ಮೆಂತೆ ಪಲ್ಯನೂ ಹೆಚ್ಚಿಟ್ಕೊಂಡಿನಿ, ಕೋತಂಬರಿನೂ ಹೆಚ್ಚಿಟ್ಕೊಂಡದ. ಸೂಡು ಮೊದಲು ತೊಳೆದು ಕಟ್ ಮಾಡಿ ತೊಳೆದು ಎಲ್ಲ ನೀಟಾಗಿ ಇಟ್ಕೊಂಡಿನ್ರಿ. ತೊಳೆದ ಮೇಲೆ ಕಟ್ ಮಾಡೀನ್ರಿ ಪಲ್ಯ. ಹಾಗೆ ಹೇಳು ಹೊತ್ನ್ಯಾಗ ಫ್ಲೋ ಒಳಗೆ ಬಂತು.
ಮತ್ತು ಈಗೇನದ ಬಟಾಟಿನೂ ಕುದ್ದು ನೋಡ್ರಿ, ಅವೆಲ್ಲ ಬಟಾಟಿ ಕುದಿಸಿದ್ದೆಲ್ಲ ಮೇಲಿನ ಸಿಪ್ಪಿ ತೆಗೆದು ಈಗ ಇವತ್ತೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ನೋಡ್ರಿ, ಮಸ್ತ್ tasty, ಸ್ವಲ್ಪ ಡಿಫ್ರೆಂಟ್ ಆಗಿದ್ದು ಮಕ್ಕಳಿಗೂ ಇಷ್ಟ, ಎಲ್ರಿಗೂ ಇಷ್ಟ ಆಗ್ತದೆ. ಮತ್ತು ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ನಾನು ಪರೋಟ ಆಗಲಿ ಚಪಾತಿ ಆಗಲಿ ಎರಡ ತಿನ್ನೋದ್ರಿ, ಆದರೆ ಇವನ್ ಮಾತ್ರ 4 ತಿಂದೀನಿ ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತದೆ. ಈಗ ಏನು ಮಾಡ್ಲಿಕತ್ತೀನಿ ಅಂದ್ರೆ 2 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸ್ವಿನ ಹಾಕಿಲ್ಲ, ಜೀರಿಗೆ, ಅರ್ಶಿನ ಪುಡಿ, ಇಂಗು ಮತ್ತು ಹೆಚ್ಚಿ ಇಟ್ಕೊಂಡ ಮೆಂತೆ ಸೂಡು. ಒಂದೇ ಸೂಡು ತೊಗೊಂಬಂದಿದ್ದೀವಿ ರೀ. ಆ್ಯಕ್ಚುಲಿ 2 ತೊಗೊಂಡು ಬಂದಿದ್ದೆ, ನನ್ನ ಮಗಳು ಭಾಳ ಕಾಸ್ಟ್ಲಿ ಆಯಿತು ಅಂತ ತಿಳ್ಕೊಂಡು ಒಂದೇ ತೊಗೊಂಬಂದಾಳೆ. ಒಗ್ಗರಣೆ ಒಳಗೆ ಮೆಂತೆ ಪಲ್ಯ ಹೆಚ್ಚಿ ಇಟ್ಕೊಂಡ ಮೆಂತೆ ಪಲ್ಯ ಹಾಕಿ ಈಗ ಬಟಾಟಿ ಸುಲಿದು, ಮೊದಲು ಬಟಾಟಿ ಕುದಿಸಿನೇ ತಗೊಂಡ್ಬಿಟ್ಟೆ. ಕುದಿಸಿ ಇಟ್ಕೊಂಡ ಬಟಾಟಿನೇ ಎಲ್ಲ ಚೆಂದಾಗಿ ಬಿಚ್ಚಿ ಸಿಪ್ಪೆ ತೆಗೆದು ಈಗ ಮೆಂತೆ ಪಲ್ಯ ಜೋಡಿನೇ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಮೆಂತೆ ಪಲ್ಯ ಬಟಾಟಿ ಅಷ್ಟು ಕೂಡ ಚೆಂದಾಗಿ ಮ್ಯಾಶ್ ಮಾಡ್ತೀನಿ ರೀ. ಉಪ್ಪು ಹಾಕಿನ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಹಾಕ್ತಿದ್ರೆ ಹಾಕ್ರಿ. ನಾನೀಗ ಈ ಕ್ಲೈಮೇಟಿನ ಸಲುವಾಗಿ ಮಸಾಲೆ ಪುಡಿ ಜಾಸ್ತಿ ಯೂಸ್ ಮಾಡ್ಲಿಕತ್ತಿಲ್ರಿ. ನೋಡಿರ್ಲ, ಮಸಾಲೆ ಪುಡಿ ಮಾಡಿ ತೋರಿಸ್ಬೇಕಂತ ಎಲ್ಲ ಸಾಮಾನು ತಂದಿಟ್ಟಾರ ನಮ್ಮ ಮನೆಯವರು, ನನಗೆ ಒಂಚೂರು ಟೈಮ್ ಸಿಗ್ವಲ್ತು. ಈಗ ಏನು ಮಾಡಿಬಿಡ್ತೀನಿ, ಎಲ್ಲ ಮ್ಯಾಶ್ ಮಾಡ್ತೀನಿ ನೋಡ್ರಿ. ಇದು ಮ್ಯಾಶ್ ಮಾಡ್ಲಿಕ್ಕೆ ಏನದ ಒಂದು ಕಟ್ಗೆ ತೊಗೊಂಡು ಬಂದಿದ್ದೆ ರೀ, ಅದು ಎಲ್ಲಿಟ್ಟಿನೋ ಗೊತ್ತಿಲ್ಲ. ನನಗೆ ಈಸಿ ಮತ್ತು ಫಾಸ್ಟಾಗಿ ಆಗಬೇಕು, ಅದಕ್ಕೆ ಒಂದು ವಾಟಗ ತೊಗೊಂಡು ಎಲ್ಲ ಚೆಂದಾಗಿ ಮ್ಯಾಶ್ ಮಾಡ್ಲಿಕತ್ತೀನಿ ನೋಡ್ರಿ. ಎಲ್ಲ ಏನೇ ಮಾಡಿದ್ರು ಒಂದು ಈಸಿ ಮೆಥಡ್ ಹುಡುಕಿ ಬಿಡೋದ್ರಿ, ಯಾಕಂದ್ರೆ ನಮಗೆ ಟೈಮು ಜಾಸ್ತಿ ಆಗಬಾರ್ದು ಮತ್ತು ಅದನ್ನು ಹುಡುಕೋತ ಕೂಡುವಷ್ಟು ಟೈಮ್ ಇರಂಗಿಲ್ಲ. ಅದ್ರ ಸಲುವಾಗಿ ಮತ್ತು ಸಂಡೇನೇ ಒಂದೇ ಸಿಗೋದು, ಆವಾಗ ಸಿಕ್ಕಾಗ ತೆಗೆದಿಟ್ಕೊಳ್ಳೋದು. ಈಗೇನದ ಹುಡುಕು ಗೋಜಿಗೂ ಹೋಗಿಲ್ರಿ ನಾನು, ಎಲ್ಲ ವಾಟ್ಗಾದ್ಲೆ ಚೆಂದಾಗಿ ಮ್ಯಾಶ್ ಮಾಡಿಬಿಟ್ಟೆ ನೋಡ್ರಿ, ಎಷ್ಟು ಫಾಸ್ಟಾಗಿ ಆಗ್ತದೆ. ಈಗ ಇದರೊಳಗೆ ಗೋಧಿ ಹಿಟ್ಟು ಹಾಕಿ ಚೆಂದಾಗಿ ಕಲಿಸಿ ಇಟ್ಕೊಂಡು ಬಿಡ್ತೀನಿ. ಅಂದ್ರೆ ಏನು ಮಾಡ್ಲಿಕ್ಕತ್ತೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಆಗಿಬಿಡ್ತು. ಬಟಾಟಿ ಮತ್ತು ಮೇಥಿ ಕೂಡಿಸಿ ಮಸ್ತ್ ಟೇಸ್ಟಿಯಾದ ಸ್ಮೂತಿ ಪರಾಟ ಮಾಡ್ಲಿಕತ್ತೀನಿ ನೋಡ್ರಿ. ಎಷ್ಟು ಟೇಸ್ಟ್ ಆಗ್ತಾವಂದ್ರಿ, ಸ್ಮೂತ್ ಆಗ್ತಾವ. ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ ಅನ್ಸದ, ನಾವೆಲ್ಲ ಇಷ್ಟಪಟ್ಟೇ ಪಡ್ತೀವಿ, ಅಷ್ಟು ಟೇಸ್ಟ್ ಆಗ್ತದೆ. ಈಗೆಲ್ಲ ಚೆಂದಾಗಿ ಕಲಿಸ್ಕೋತೀನಿ. ಮೊದಲೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಭಾಳ ಹಾಕ್ಬಾರ್ದ್ರಿ, ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಚೆಂದಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋದು ನೋಡ್ರಿ. ಈಗ ಆಯಿತು. ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗಿ ಎಣ್ಣೆ ಹಚ್ಚಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಈ ಪರಾಟ ಮಾಡೋದಕ್ಕಿಂತ ಮುಂಚೆ ಮಡಿಕೆ ಕಾಳು ಪಲ್ಯ ಭಾಳ ಈಸಿ ಮೆಥಡ್ ಒಳಗೆ ಮಾಡ್ತೀನಿ ನೋಡ್ರಿ.
ನೀವು ಬೇಕಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ್ ಮಾಡ್ಬೋದು, ಬಟ್ ನಾನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನು ಹಾಕಂಗಿಲ್ಲ ರೀ. ಹಾಗೆ 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಕರಿಬೇವು, ಇಂಗು ಎಲ್ಲ ಹಾಕಿ ಮಡಿಕೆ ಕಾಳವಲ್ರಿ ಅವನ್ನ ಹಾಕ್ತೀನಿ ರೀ. ಆದ್ರೆ ಇದ್ರೊಳಗೆ ಖಾರ ಪುಡಿ ಹಾಕಂಗಿಲ್ಲ, ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಒಂದು 2-3 ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಅದ್ರೊಳಗೆ ಮಡಿಕೆ ಕಾಳು ಹಾಕಿ ಬಹಳೊತ್ತು ತನಕ ತಾಳಸಂಗಿಲ್ಲ ರೀ, ಸ್ವಲ್ಪ ತಾಳಿಸಿ. ಯಾಕಂದರೆ ಭಾಳ ಫ್ರೆಶ್ ಅವ ರೀ ಇವು ಮಡಿಕೆ ಕಾಳು. ನಮ್ಮ ಮನೆ ಹಿಂದೆ ಮಂಗಳವಾರಕ್ಕೊಮ್ಮೆ ಸಂತೆ ಇರ್ತದೆ, ಸಂತೆ ಒಳಗೆ ನನ್ನ ಮಗಳು ಹೋಗಿ ತೊಗೊಂಡು ಬಂದ್ಲು. ಅದಕ್ಕೆ ಇವನೇನದ ಫ್ರೆಶ್ ಅವ, ಎನರ್ಜಿನೂ ನಮ್ಗೆ ಅದ್ರೊಳಗಿದ್ದದ್ದಂಥ ವಿಟಾಮಿನ್ಸ್ ಇವೇನು ಹೋಗ್ಬಾರ್ದಲ್ರಿ. ಅದ್ರ ಸಲುವಾಗಿ ಸ್ವಲ್ಪ ಬೇಯಿಸೋದು ನೋಡ್ರಿ, ಬಹಳಷ್ಟೇನು ಬೇಯಿಸಂಗಿಲ್ಲ. ಈ ಮಡಿಕೆ ಕಾಳೊಳಗೂ ನಾನು ಮಡಿಕೆ ಕಾಳಿನ ಪಲ್ಯ ಮಾಡೀನಲ್ರಿ, ಇದ್ರೊಳಗೂ ಸಮೇತ ಯಾವುದೇ ಮಸಾಲೆ ಪುಡಿ ಏನೂ ಯೂಸ್ ಮಾಡಿಲ್ರಿ. ಬರೀ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಮತ್ತು ಶೇಂಗಾ, ಹಸಿಮೆಣಸಿನ್ಕಾಯಿ ಇಷ್ಟ ಹಾಕಿನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನೀವು ಒಂದು ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಅದು ಅಲ್ಲದೆ ಮಡಿಕೆ ಕಾಳು ಮತ್ತು ಹಸಿ ತೊಪ್ಪಲು ಪಲ್ಯ ಇವನ್ನ ಜಾಸ್ತಿ ಜಾಸ್ತಿ ಯೂಸ್ ಮಾಡಿರಿ. ಈಗ ಮಡಿಕೆ ಕಾಳು ನೋಡ್ರಿ, ಪಲ್ಯ ಮಾಡಲಿಲ್ಲ ಅಂದರೂ ಹಂಗೆ ಒಂದೊಂದು ಮುಷ್ಟಿ, ಮುಂಜಾನೆ ಒಂದು ಮುಷ್ಟಿ, ಸಂಜೆಗೆ ಒಂದು ಮುಷ್ಟಿ ಅಷ್ಟೇ ತಿಂದರೂ ಸಾಕು. ಎಷ್ಟು ಎನರ್ಜಿ ಇರ್ತದೆ ನಮ್ಗೆ ಗೊತ್ತಿರ್ಲಾರ್ದೇ. ನಮಗೆಲ್ಲ ಬೇಕಾದ ಪೋಷಕಾಂಶಗಳು ಎಲ್ಲ ನಮ್ಗೆ ದೇಹಕ್ಕೆ ಸಿಗ್ತಿರ್ತಾವೆ. ಅದಕ್ಕೆ ವಾರದೊಳಗೆ ಒಂದು 3-4 ಸಾರಿ ಆದರೂ ಈ ಮಡಿಕೆ ಕಾಳು ಪಲ್ಯ ಮಾಡೋದು ಬಿಡಬೇಡ್ರಿ. ನೋಡ್ರಿ, ಈಗ ಮಡಿಕೆ ಕಾಳು ಪಲ್ಯ ಅಂತೂ ರೆಡಿ ಆಯಿತು. ಇನ್ನು ಸ್ವಲ್ಪ ಕೊತ್ತಂಬರಿ ಹಾಕಿ ಮುಚ್ಚಿಟ್ಬಿಡ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟಂತೂ ಹಾಕಿ ಅದ. ಇನ್ನೇನದ ಸ್ವಲ್ಪ ಕೊತ್ತಂಬರಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಮಡಿಕೆ ಕಾಳು ಪಲ್ಯ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದ್ರೆ ಭಾಳ ಫ್ರೆಶ್ ಅವ ರೀ, ಅವ್ನು ನೋಡಿದ್ರೆ ಹಂಗೆ ತಿನ್ಬೇಕನ್ನಿಸ್ತದ, ಅಷ್ಟು ಫ್ರೆಶ್ ಅವ. ಆ್ಯಕ್ಚುಲಿ ಪಲ್ಯ ಮಾಡ್ಲಿಕ್ಕೆ ನಂಗೆ ಮನಸ್ಸ ಇದ್ದಿದ್ದಿಲ್ಲ, ಮತ್ತು ನನಗೊಬ್ಬಾಕಿಗೆ ಹಸಿದು ಭಾಳ ಇಷ್ಟ ಆಗ್ತದೆ. ಆದ್ರೆ ಈ ಪರಾಟ ಜೋಡಿ ಕಟ್ಕೊಂಡು ಹೋಗ್ಲಿಕ್ಕೆ ಏನಾದರೂ ಬೇಕಲ್ರಿ ಡಬ್ಬಿಗೆ ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವ್ರಿಗೆ. ಅದಕ್ಕೆ ಮಡಿಕೆ ಕಾಳು ಪಲ್ಯ ಮಾಡಿದೆ ನಾನು. ಭಾಳಷ್ಟು ಏನು ಬೇಯಿಸಂಗಿಲ್ಲ. ಈಗ ನೋಡ್ರಿ, ಪರಾಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಪರಾಟನೂ. ಅದ್ರ ಮೇಲೆ ಬರೀ ನೀವು ತುಪ್ಪ ಹಾಕಿ ಸುರುಳಿ ಮಾಡಿಕೊಟ್ರು ಮಕ್ಕಳಿಗೆ ಇಷ್ಟ ಆಗ್ತದೆ ನೋಡ್ರಿ. ಚಪಾತಿ ಟೈಪೇ ಮಾಡ್ತೀನಿ, ಅದೇನು ಹಿಟ್ಟು ಏನು ಇದು ಬಿಡು ಹಂಗೆ ಮತ್ತು ಹರಿಯೋದು ಇದೇನು ಆಗಂಗಿಲ್ಲ. ಆದರೂ ಕೂಡ ಪರಾಟ ಅಂದ ತಕ್ಷಣ ನಾವು ಹೆಂಗೆ ಚಪಾತಿ ಹೆಂಗೆ ತೆಳ್ಳಗೆ ಮಾಡಂಗಿಲ್ಲ ರೀ. ಸ್ವಲ್ಪ ನೋಡಿದ್ರಲ್ಲ, ಮಸ್ತ್ ಟೇಸ್ಟಿಯಾದ ಬಟಾಟಿ ಮತ್ತು ಮೆಂತೆ ಪರಾಟ, ಅದರ ಜೊತೆಗೆ ಮಡಿಕೆ ಕಾಳು ಪಲ್ಯ. ಒನ್ ಬೈಟ್ ಟೇಸ್ಟ್ ನೋಡಿ ಹ್ಯಾಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಕೈಯಾಗ ಮಾತ್ರ ಭಾಳ ಸ್ಮೂತ್ ಆಗ್ತಾವ್ರಿ. ನಿಮಗೆ ನಾನು ಚಪಾತಿ ಕಟ್ ಮಾಡಿ ತೋರಿಸಿದ ಮೇಲೇ ಅನ್ಸಿರ್ಬೇಕು ಎಷ್ಟು ಸ್ಮೂತಾಗಿ ಆಗ್ಯಾವಂತೇಳಿ, ಹೌದಿಲ್ರಿ?